ನಮಸ್ತೆ ಸ್ನೇಹಿತರೆ, ನೋಡಿ ಇವತ್ತೊಂದು ಜಿಂಕೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮೊನ್ನೆದು ಅಲ್ಲ, ಇದು ಬೇರೆ. ಮೊನ್ನೆದು ಸ್ವಲ್ಪ ಏನೋ ಒಂಚೂರು ಹುಷಾರಿಲ್ದಿರೋ ಥರ ಇತ್ತು. ಇವತ್ತು ನೋಡಿ ಎಷ್ಟು ಚೆನ್ನಾಗಿದೆ ಅದು. ಅವು ತುಂಬ ಒಟ್ಟಿಗೆ ಇರ್ತವೆ. ಅದು ಹಿಂಡು ತಪ್ಪಿದೆ ಅನಿಸುತ್ತೆ ಇವತ್ತು, ಅದಕ್ಕೆ ಹಾಗೆ ಮಾಡ್ತಿದೆ ಇದು. ಹುಡುಕ್ತಾ ಇದೆ ಅಲ್ಲಿ, ಆ ಕಡೆ ಎಲ್ಲ ಇದ್ದಾವೆ ತುಂಬ. ಬೇರೆ ಬೇರೆ ಕಡೆ ಏನಾದರೂ ತಿನ್ನಲಿಕ್ಕೆ ಅಂತ ಹುಡುಕ್ಲಿಕ್ಕೆ ಹೋಗೋದು. ಬಿಸಿಲೆಲ್ಲ ತುಂಬ ಪಾಪ, ಹಾಗಾಗಿ ಚೆನ್ನಾಗಿದೆ ನೋಡಿ. ಚೆನ್ನಾಗಿದ್ರೆ ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ಹೇಗಿದೆ ಅಂತ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಇದು ಮಾವಿನಕಾಯಿ ಮರ ಅಲ್ಲೇ ಪಕ್ಕ ಇತ್ತು, ಅದನ್ನು ಸುಮ್ಮನೆ ತೋರಿಸೋಣ ಅಂತ ಮಾಡಿದೆ. ನಮ್ಮ ಕಡೆ ಇದೇ ಥರ ಮಾವಿನಕಾಯಿ ಆಗೋದು, ಚೆನ್ನಾಗಿರುತ್ತೆ. ಅಲ್ಲೇ ಹೋಗ್ತಾ ಇದೆ ನೋಡಿ, ದೊಡ್ಡ ದೊಡ್ಡ ಕೋಡು, ದೊಡ್ಡ ಗಂಡು ಜಿಂಕೆ ಇದು.